మనం బల్జోళ్ళు సివి వెంకటరాయ ಋಣ ತೀರ್ಪಕ್ಕಾಯ್ತಿಂದೆ ಮನ. ಈ ಮಾತು ನಾನು ಏಳು ವರ್ಷದಿಂದ ಹೇಳಿದ್ದೆ, ಪದೇ ಪದೇ ಹೇಳ್ತೀನಿ. ನನ್ನ ಕೊನೆ ಉಸಿರಿರೋವರೆಗೂ ಸಿ ವಿ ವಿ ಕುಟುಂಬದ ಮೇಲೆ, ನವೀನ್ ಕಿರಣ್ ಅವ್ರ ಮೇಲೆ ಎಲ್ಲಷ್ಟು ಪ್ರೀತಿ ಕಡಿಮೆ ಆಗಲ್ಲ. ಚಿಕ್ಕಬಳ್ಳಾಪುರದ ಎಲ್ಲ ಶಿಕ್ಷಣ ತಜ್ಞರು ಆರಾಧಿಸುವ ಕುಟುಂಬ ಇದ್ರೆ ಅದು ಸಿ ವಿ ವಿ ಕುಟುಂಬ. ಸಿ ವಿ ವೆಂಕಟರಾಯಪ್ಪನವ್ರನ್ನ, ಕಮಲಮ್ಮನವ್ರನ್ನ ನಾನು ಮನಸ್ಫೂರ್ತಿಯಾಗಿ ಸ್ಮರಿಸ್ತಾ, ಆ ವಂಶದ ಕುಡಿ, ಆ ನಾನು ತುಂಬಾ ಪ್ರೀತಿಸುವ ಗೌರವಿಸುವ ವ್ಯಕ್ತಿ ನವೀನ್ ಕಿರಣ್ ಸರ್ ಅವರೇ, ತಮಗೂ ಸಹ ಸ್ವಾಗತ. ನಾನು ಮತ್ತೆ ವೇದಿಕೆಯಲ್ಲಿರೋ ನಮ್ಮ ಕೋಡಿ ರಂಗಪ್ಪ ಸರ್, ಬಿ ಯು ಅವರು, ನಮ್ಮ ಕೆ ಎಲ್ ಎಸ್ ಮಾಸ್ಟ್ರು ಅವರು ಮೂವತ್ತೈದು ನಲವತ್ತು ವರ್ಷ ಟೀಚಿಂಗ್ ಪ್ರೊಫೆಷನ್. ಎಲ್ರಿಗೂ ಒಂದು, ನಾನು ಟೀಚರು, ನಾನು ಹದಿನೈದು ವರ್ಷದಿಂದ ಪಾಠ ಮಾಡ್ತಿದ್ದೀನಿ. ಆದ್ರೆ ಈ ಹದಿನಾಲ್ಕು ಹದಿನೈದು ವರ್ಷ ಪಾಠ ಮಾಡಿದ ನಂತರ ನಾನು ಫೀಲ್ಡ್ ಚೇಂಜ್ ಮಾಡಿದೆ. ಹದಿನೈದು ವರ್ಷ ಕ್ಲಾಸಲ್ಲಿ ನಾನು ಪಾಠ ಕೇಳಿದ್ರೆ ಸ್ಟೂಡೆಂಟ್ಸ್ ಕೇಳೋರು, ಈಗ ಜನ ಪಾಠ ಮಾಡ್ತಿದ್ರೆ ನಾನು ಕೇಳಬೇಕು. ಸೊ ಇದು ನನ್ನ ಲೈಫಲ್ಲಿ ಎರಡು ವಿವಿಧ ಫೇಸಸ್. ನಮ್ಮ ಸತ್ಯನಾರಾಯಣ್ ಸರ್ ಇದ್ದಾರೆ, ನಮ್ಮ ನಮ್ಮ ನರೇಂದ್ರ ಸರ್ ನಮ್ಮ ನೆಲಮಂಗಲ ಪೊಲೀಸ್ ಇಲಾಖೆಯಲ್ಲಿದ್ದಾರೆ, ಅವರು ನಮ್ಮ ಸಮುದಾಯದ ಹಿರಿಯರು. ಸಿ ವಿ ವೆಂಕಟರಾಯಪ್ಪನವ್ರನ್ನ ಅವ್ರ ಹೆಸರು ಹೇಳದೆ ಚಿಕ್ಕಬಳ್ಳಾಪುರದಲ್ಲಿ ಯಾವ ಸ್ಪೀಚು ಕಂಪ್ಲೀಟ್ ಆಗಲ್ಲ. ಅಕ್ಕ ಅಂತವರ ಗರಡಿಯಲ್ಲಿ ಅವ್ರು ಕಟ್ಟಿರೋ ಶಾಲೆಯಲ್ಲಿ ತಾವು ಕೆಲಸ ಮಾಡಿದ್ದೀರಾ. ನನಗೂ ಟೀಚರ್ ಆಗಿ ಕೆಲವು ಅನುಭವಗಳು ನೆನಪಿಗೆ ಬರುತ್ತೆ. ಕನ್ನಡ ಅಂದ್ರೆ ಕೇವಲ ಗದ್ಯ ಅಲ್ಲ, ಪದ್ಯ ಅಲ್ಲ, ವ್ಯಾಕರಣನೂ ಇರುತ್ತೆ ಅಂತ ಹೇಳ್ಕೊಟ್ಟ ನನ್ನ ಕನ್ನಡ ಟೀಚರ್ಗೆ, ಇಂಗ್ಲಿಷ್ ಹೊಟ್ಟೆಪಾಡಿಗೆ ಬದುಕಕ್ ಕನ್ನಡ ಇದೆ ಅಂತ ಹೇಳ್ಕೊಟ್ಟಂತ ನನ್ನ ಇಂಗ್ಲಿಷ್ ಟೀಚರ್ಗೆ, ಸೈಲೆಂಟ್ ಆಗಿ ಕೇಳಿಸ್ಕೊಂಡ್ರೆ ಅರ್ಥ ಆಗುತ್ತೆ ಅಂತ ಹೇಳ್ಕೊಟ್ಟ ನನ್ನ ಹಿಂದಿ ಟೀಚರ್ಗೆ, ಮ್ಯಾಥ್ಸ್ ಅಂದ್ರೆ ಸಂತೋಷನ ಹ್ಯಾಡ್ ಮಾಡಬೇಕು, ದುಃಖನ ಕಲಿಬೇಕು ಅಂತ ಹೇಳ್ಕೊಟ್ಟಂತ ಮ್ಯಾಥಮೆಟಿಕ್ಸ್ ಟೀಚರ್ಗೆ, ಇತಿಹಾಸನ ಮರ್ತವನು ಇತಿಹಾಸ ಸೃಷ್ಟಿಸಲಾರ ಅಂತ ಹೇಳ್ಕೊಟ್ಟಂತ ನನ್ನ ಸೋಷಿಯಲ್ ಸೈನ್ಸ್ ಟೀಚರ್ಗೆ, ಲೈಫ್ ಅಂದ್ರೆ ಬಯಾಲಜಿ ಅಲ್ಲ ಪ್ರದೀಪ್, ಕೆಮಿಸ್ಟ್ರಿ ಅಂತ ಹೇಳ್ಕೊಟ್ಟಂತ ನನ್ನ ಸೈನ್ಸ್ ಟೀಚರ್ಗೆ ಎಲ್ಲರೂ ನಾನು ಈ ಸಂದರ್ಭದಲ್ಲಿ ಸ್ಮರಿಸ್ತೇನೆ. ಟೀಚಿಂಗ್ ಪ್ರೊಫೆಷನ್ ಬಹಳ ದೊಡ್ಡದು. ಓದೆಂದರೆ ಸಿಡಿಮಿಡಿಗೊಳ್ತಕ್ಕಂಥವ್ರನ್ನ ಅಂತಾರಾಷ್ಟ್ರೀಯ ಪರಿಶೋಧಕರನ್ನಾಗಿ ಮಾಡ್ತಾರೆ, ಲೆಕ್ಕವೆಂದರೆ ಬೆಚ್ಚಿ ಬೀಳ್ತಕ್ಕಂಥವ್ರನ್ನ ಇಂಜಿನಿಯರ್ಗಳನ್ನಾಗಿ ಮಾಡ್ತಾರೆ, ಪ್ರತಿದಿನ ರೋಗದಿಂದ ನರಳ್ತಕ್ಕಂಥವ್ರನ್ನ ವೈದ್ಯರನ್ನಾಗಿ ಮಾಡ್ತಾರೆ. ಇಷ್ಟೆಲ್ಲ ಸಾಧ್ಯವಾದದ್ದು ಹೇಗೆ? ಆ ಇಂದ್ರಜಾಲವನ್ನು ಮೀರಿದ ನಿಮ್ಮಂಥ ಶಿಕ್ಷಕರ ಪ್ರೇಮ ಜಾಲದಿಂದಲ್ಲವೇ ಅಂತ ಎಲ್ಲ ಟೀಚರ್ಸ್ಗೂ ಒಳ್ಳೇದಾಗ್ಬೇಕು. ನಂದ, ನಾನು ನಿಮ್ಗೆ ಯಾಕೆ ನನ್ನ ನಂದ, ನಾನು ನಂದ ಫಸ್ಟ್ ಪಿ ಯು ಸಿ ನಮ್ಮ ಪಿ ಪಿ ಎಚ್ ಎಸ್ ಅಲ್ಲದ್ರೆ ಪಂಚಗಿರಿಯಲ್ಲಿ ನಾವಿಬ್ರು ಫಸ್ಟ್ ಇಯರ್ ಕ್ಲಾಸ್ಮೇಟ್ಸ್. ನಂದ ಮತ್ತೆ ಒಂದು ಹದಿನೈದು ವರ್ಷ ಹೋಗಿ ಜರ್ಮನಿಯಲ್ಲಿ ಸೆಟ್ಲ್ ಆಗ್ಬಿಟ್ಟ. ಆ, ನಮ್ ಕೆ ಎಲ್ ಎಸ್ ಅಳಿಯ, ನಮ್ ಕೆ ಎಲ್ ಎಸ್ ಸರ್ ಅಳಿಯ, ನಮ್ಮ ನಂದ, ನಮ್ಮ ಬ್ಯಾಚ್ ಎಲ್ಲ ನಾವು ಒಂದು ಬ್ಯಾಚು.
ಆ, ನಾನು ನನ್ನ ಫ್ರೆಂಡ್ಸ್ ಇಂಜಿನಿಯರಿಂಗ್ ಹೋದ್ರು, ಮೆಡಿಕಲ್ಗೆ ಹೋದ್ರು. ಅವತ್ತು ನಾನು ಒಂದು ಏಳು ವರ್ಷದಿಂದ ಒಂದು ಮಾತು ಹೇಳಿದ್ದೆ. ಆವತ್ತು ನಾನು ಪಂಚಗಿರಿಗೆ ಸೇರಕ್ ಹೋದಾಗ ನಾನು ಯಾರು ಅಂತ ಗೊತ್ತಿರಲಿಲ್ಲ. ನವೀನ್ ಕಿರಣ್ ಸರ್ ಅವತ್ತು ನನಗೆ ಸಹಾಯ ಮಾಡಿದ್ರು. ಆ ಋಣ ನನ್ನ ಮೇಲೆ ಯಾವತ್ತೂ ಇರುತ್ತೆ. ಫಸ್ಟ್ ಪಿ ಯು ಸಿಗೆ ಸೇರ್ಸಕ್ ಹೋದಾಗ ಈ ಮಾತು ನಾನು ಏಳು ವರ್ಷದಿಂದಲೂ ಹೇಳಿದ್ದೆ, ಪದೇ ಪದೇ ಹೇಳ್ತೀನಿ. ನನ್ನ ಕೊನೆ ಉಸಿರಿರೋವರೆಗೂ ಸಿ ವಿ ವಿ ಕುಟುಂಬದ ಮೇಲೆ, ನವೀನ್ ಕಿರಣ್ ಅವ್ರ ಮೇಲೆ ಎಲ್ಲಷ್ಟು ಪ್ರೀತಿ ಕಡಿಮೆ ಆಗಲ್ಲ. ಎಲ್ಲ ಕುಲಬಾಂಧವರಿಗೂ ಹೇಳ್ತಾ ಇದ್ದೀನಿ, ರಾಜಕಾರಣ ಬೇರೆ, ಸಂಬಂಧಗಳು ಬೇರೆ, ಪ್ರೀತಿ ಬೇರೆ. ಅಂಡ್ ಇವತ್ತು ನಮ್ ನಂದ ಫಾರಿನ್ ಇಂದ ವಾಪಸ್ ಬಂದ್ಮೇಲೆ ತಾಯಿ ರಿಟೈರ್ಮೆಂಟ್ ಅಟ್ಲೀಸ್ಟ್ ಇಷ್ಟು ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡ್ತಾರೆ ಅಂದ್ರೆ ತಾಯಿಯ ಪ್ರೀತಿಗೆ ಇದೆಲ್ಲ ಆ, ಕೊಡೋ ನಾವು ಗೌರವ. ನಮ್ ನಂದ ಕುಟುಂಬಕ್ಕೂ ಒಳ್ಳೇದಾಗ್ಬೇಕು. ನಾನೆಲ್ರಿಗೂ ಹೇಳಕ್ ಇಷ್ಟಪಡ್ತೀನಣ್ಣ, ಸ್ಪೆಷಲಿ ತುಂಬಾ ಜನ ಟೀಚರ್ಸ್ ಇದ್ದೀರಾ, ಆ, ಒಂದ್ ಇಪ್ಪತ್ತೈದು ಮೂವತ್ತು ವರ್ಷ ದುಡಿತೀರಾ, ಆ ಪ್ರೊಫೆಷನಲ್ ಇದ್ದಂಗೆ ಒಂದ್ ನಾಲ್ಕು ಕಾಸು ಸೇವ್ ಮಾಡಿ ಇಟ್ಕೊಳ್ಳಿ. ಆ ಬ್ಯಾಂಕ್ಲ ಎಫ್ ಡಿ ಮನುಷ್ಯ ಹೆಂಡ ಟೀಚರ್ ಪ್ರೊಫೆಷನ್ ಮೇನ್ಲಿ ಒಂದು ಸೇವ್ ಮಾಡಿದ್ರೆ ಒಳ್ಳೇದು ಅಂತ ನನ್ನ ಅಭಿಪ್ರಾಯ. ಎಲ್ರಿಗೂ ಒಳ್ಳೇದಾಗ್ಲಿ. ನಮ್ಮ ಕೋಡಿರಂಗಪ್ಪ ಸರ್ಗೆ, ನಮ್ಮ ಬ್ಲಾಕ್ ಅಧ್ಯಕ್ಷ ನಾಗಭೂಷಣ್ ಸರ್ಗೆ, ಬೇರೆ ವೇದಿಕೆಯಲ್ಲಿ ಮಾತಾಡ್ತೀನಿ. ಆ, ನಾನು ಮಾತಾಡ್ತಾನೆ ಇರ್ತೀನಿ, ಟಿವಿಯಲ್ಲಿ ನೋಡ್ತಾನೆ ಇರ್ತೀರ ನೀವು. ಆ, ಇದು ಕುಟುಂಬದ ಕಾರ್ಯಕ್ರಮ, ಆ ಕುಟುಂಬಕ್ಕೆ ಒಳ್ಳೇದಾಗ್ಲಿ. ನಮ್ಮ ಸಿ ವಿ ವೆಂಕಟರಾಯಪ್ಪನವರು, ನನಗೊಂದು ಕನಸಿದೆ, ಆ, ಚಿಕ್ಕಬಳ್ಳಾಪುರದಲ್ಲಿ ಮೊದಲು ಮುನಿಸಿಪಲ್ ಕಾಲೇಜ್ ತಂದಿದ್ದು ಸಿ ವಿ ವೆಂಕಟರಾಯಪ್ಪನವರು. ಇದು ಇವತ್ತಿಗೂ ಇವತ್ತು ಆ ಕಾಲೇಜಲ್ಲಿ ಲಕ್ಷಾಂತರ ಜನ ಗ್ರಾಜುಯೇಷನ್ ಪಡೆದಿದ್ದಾರೆ. ಆ ಚಿಕ್ಕಬಳ್ಳಾಪುರದ ಪುರಸಭೆಯಲ್ಲಿ ನಾನ್ ಸ್ಟಾಪ್ ಆಗಿ ಇಪ್ಪತ್ತು ವರ್ಷ ಯಾರಾದ್ರೂ ಒಂದು ಅಧಿಕಾರದ ಚುಕ್ಕಾಣಿ ಹಿಡಿದಿದ್ರೆ ಅದು ಸಿ ವಿ ವೆಂಕಟರಾಯಪ್ಪನವರು. ಅವ್ರನ್ನ ಈ ಸಂದರ್ಭದಲ್ಲಿ ನಾವು ಸ್ಮರಿಸಬೇಕು. ನಾನು ನಮ್ಮ ನವೀನ್ ಕಿರಣ್ ಸರ್ಗೆ, ಕೆ ಎಲ್ ಎಸ್ ಸರ್ಗೆ ನನ್ ನನ್ನ ಮನಸ್ಸಲ್ಲಿರೋ ಆಸೆ, ಬಟ್ ಕಾನೂನಲ್ಲಿ ಅದು ಹೆಂಗೆ ಪ್ರಾವಿಷನ್ ಇದೆಯೋ ಗೊತ್ತಿಲ್ಲ. ಚಿಕ್ಕಬಳ್ಳಾಪುರದ ಮುನಿಸಿಪಲ್ ಕಾಲೇಜ್ಗೆ ಸರ್ಕಾರದಲ್ಲಿ ಪ್ರಾವಿಷನ್ ಇದ್ರೆ ಅದನ್ನ ಯಾಕೆ ನಾವು ಸಿ ವಿ ವಿ ಕಾಲೇಜ್ ಅಂತ ಮಾಡಬಾರ್ದು ಅನ್ನೋದು ನನ್ನೊಂದು ಕನಸಿದೆ. ಬಟ್ ಅದು ಸರ್ಕಾರದಲ್ಲಿ ಪ್ರಾವಿಷನ್ ಹೆಂಗಿದೆ ಗೊತ್ತಿಲ್ಲ. ಅವ್ರ ಹೆಸರಲ್ಲಿ ಒಂದು ರಸ್ತೆ, ಅವ್ರ ಹೆಸರಲ್ಲಿ ಒಂದು ಸರ್ಕಾರಿ ಸಂಸ್ಥೆ, ಮುಂದೆ ಯಾವ್ದಾದ್ರು ಒಂದು ಒಳ್ಳೆ ಶಿಕ್ಷಣ ಸಂಸ್ಥೆ ಬಂದ್ರೆ ಅವ್ರ ಹೆಸರಿಡಬೇಕು. మనం బల్జోళ్ళు సివి వెంకటరాయ రుణం తీర్పకైతుందా? మన ತೀರ್ಪಕೈತಿಂದ? ಇವತ್ತು ಕರ್ನಾಟಕದಲ್ಲಿ ಬಲಿಜ ಸಮುದಾಯ ಅಸ್ತಿತ್ವದಲ್ಲಿದೆ ಅಂದ್ರೆ ಅದಕ್ಕೆ ಎಂ ಎಸ್ ರಾಮಯ್ಯನವರು, ಸಿ ವಿ ವೆಂಕಟರಾಯಪ್ಪನವರು. ಈ ಎರಡು ವ್ಯಕ್ತಿಗಳಿಲ್ಲ ಅಂದಿದ್ರೆ ನಮ್ಮ ಸಮುದಾಯ ಇವತ್ತು ಚಿತ್ರಪಟದಲ್ಲೇ ಕಾಣಿಸ್ತಿರ್ಲಿಲ್ಲ. ಎಲ್ರಿಗೂ ಒಳ್ಳೇದಾಗ್ಲಿ sir. Thank you so much. Thank you Nanda.
Sir, ತುಂಬ ಹೃದಯದ ಧನ್ಯವಾದಗಳು ಸರ್.
ಹಾ, thank you.